ಮಾತಾಡಿ. ಆನೆ ಹಿಡ್ದಾಕ್ತಿವಿ, ಇದಕ್ಕೆ ಸೇರ್ಸಲ್ಲ ಅನ್ನೋದೆಲ್ಲ ಮಾತಾಡಿ.
ಈಗ ನಮ್ಮ ಅಚ್ಚಲಲ್ಲಿ ಇರೋದೇ ಒಂದ್ ಆನೆ ಈಗ ಉಳಿದಿರೋದು. ಎಲ್ಲ ಆನೆಗಳನ್ನು ಎಲ್ಲ ಕಂಪ್ಲೀಟ್ ಆಗಿ ಮುತ್ತತ್ತಿ ಕಾಡಿಗೆ ಓಡಿಸಿದೇವಿ. ಇನ್ನೇನೋ ಒಂದ್ ಆನೆ ಉಳಿದಿದೆ ಅಷ್ಟೇ. ಅದನ್ನ ಈಗ ಓಡ್ಸಕ್ಕೆ ಟ್ರೈ ಮಾಡ್ತಾ ಇದೀವಿ ಇವತ್ತು. ಇಲ್ಲ ಇಲ್ಲ, ಅದೇ ಅಂತ ಅದೇ ಆನೆ ಅಲ್ಲ ಅದು. ಯಾವ್ದೋ ಎಲ್ಲಾ ಆನೆಗಳನ್ನು ಓಡಿಸಿರ್ತೇವೆ, ಯಾವ್ದೋ ಒಂದು ಉಳ್ಕೊಂಡೈತೆ, ಅದನ್ನು ಇವತ್ತು ಓಡಿಸ್ತಾ ಇದೀವಿ ನಾವು.
ರಾತ್ರಿ ಬಂದು ಹೋಗೋದಲ್ಲ.
ಹೌದೌದು, ಅದನ್ನು ಈಗ ಅದನ್ನೇ ಹೆಜ್ಜೆ ನೋಡ್ಕೊಂಡು ಅಲ್ಲಿ ಹೋಗಿ ಅದನ್ನ ಟ್ರ್ಯಾಕ್ ಮಾಡ್ಕೊಂಡು ಅದನ್ನು ಓಡಿಸ್ತಾ ಇದೀವಿ ಈಗ.
ಓಡಿಸ್ತೀರಾ?
ಇಲ್ಲ, ನಾವು ಸೋಲಾರ್ ಟೆಂಟಾಕಲ್ಗೆ ಪ್ರಪೋಸಲ್ ಕಳ್ಸಿದೇವೆ ಆಲ್ರೆಡಿ.
ಹೈವೇ ಕಮ್ಮಿ ಅಂತ ಹಾಕಿದ್ರು ಕಾಕ್ ಬರ್ದಂಗ.
ಹಾ, ಎಂಟರಿಂದ ಒಂಬತ್ತು ಕಿಲೋಮೀಟರ್ನ ಅಚ್ಚಲಿಂದ ಹಿಡ್ಕೊಂಡು ಮಳ್ಳೆ ತನಕ ಹಿಂಗ್ ಸುತ್ತಾಕಿ ಎಂಟರಿಂದ ಒಂಬತ್ತು ಕಿಲೋಮೀಟರ್ನ ಪ್ರಪೋಸಲ್ ಕಳ್ಸಾಯ್ತು.
ರೈಲ್ ರೈಲ್ವೆ ಟ್ರ್ಯಾಕ್ ಹಾಕ್ಬೇಕಾದಾಗ ರೈಲ್ವೆ ರೈಲ್ವೆ ಕಂಬಿ.
ಪ್ಲಸ್ ರೈಲ್ವೆ ಕಂಬಿ ಇಲ್ಲ ಇಲ್ಲಿ
ಆಮೇಲೆ ಇದು ರೈತರಿಗೆ ಪಟಾಕಿ ಎಲ್ಲ ಕೊಡ್ತಲ್ಲ ಅಂತ ಯಾಕೆ ನೀವು ಬಂದಾಗ ಕೇಳಿದವ್ರಿಗೆ ಯಾರು ಕೊಡ್ತಾ ಇಲ್ಲ ಅಂತ ಹೇಳ್ತಾರೆ, ಕಮೆಂಟ್ ಹೇಳ್ತಾರೆ.
ಕೊಡ್ತಾ ಇದ್ದಾರೆ ಇದ್ದ. ಈಗ ಸದ್ಯಕ್ಕೆ ಇಲ್ಲ. ಇವತ್ತು ನಿನ್ನೆ ಮೊನ್ನೆ ಏನೋ ಬಂದರಿಗೆ ಕೊಟ್ಟಿಲ್ಲ ಅಷ್ಟೇ.
ಆಮೇಲೆ ನಿಮ್ಗೆ ಫೋಟೋ ಪಾಣಿ ಎಲ್ಲ
ಈಗ ಹಿಂದಿರಿಗೆ ಇದ್ದರಿಗೆ ಕಂಪಲ್ಸರಿ ಎಲ್ಲರಿಗೂ ಪಟಾಕಿ ಕೊಟ್ಟು ರಿಜಿಸ್ಟರ್ ಮೇಂಟೈನ್ ಮಾಡಿ ಅವ್ರ ಹೆಸರು ಬರ್ಕೊಂಡಿದೆ.
ಇವಾಗ ತೆಂಗಿನ ಮರ ಮಾವಿನ ಮರ ಎಲ್ಲ ಮುರಿದೋಗ್ತವೆ, ಅದನ್ನ ತಂದು ರೆಕಾರ್ಡ್ ಎಲ್ಲ ಕೊಟ್ಟಿದ್ದೀವಿ. ಒಂದೂವರೆ ವರ್ಷ ಎರಡು ವರ್ಷ ಆದ್ರೂ ಪೇಮೆಂಟ್ಗಳೇ ಬಂದಿಲ್ಲ. ಅದು ಕೊಡೋದೇ ನೀವು ಒಂದ್ ಸಾವಿರ ಐನೂರು ರೂಪಾಯಿ.
ಇಲ್ಲ ಇಲ್ಲ, ಕಂಪಲ್ಸರಿ ಎಲ್ಲರಿಗೂ ಪೇಮೆಂಟ್ ಆಗೇ ಆಗ್ಯಾವೆ. ಯಾರ್ ಯಾವ್ದಕ್ಕಾಗಿಲ್ಲ ಅವ್ರ ಸ್ಲಿಪ್ ತಂದ್ರೆ ಕಂಪಲ್ಸರಿ
ಅಲ್ಲ, ಕಮ್ಮಿ ಆಗಿದೆ ಅಂತ ಹೇಳ್ತಾ ಇರೋದು.
ಈಗ ಸರ್, ಈಗ ಸರ್ ಈಗ ಸ್ವಲ್ಪ ಈಗ ನಿಮ್ಮ ಮನೆ ಬಂದ್ಬಿಟ್ಟು ಈಗ ಪಂಪು ಮೂಡೆಲ್ಲ ಕೆಳಗೆ ಹಾಕ್ಬಿಟ್ಟು ಹೊಂಟಾಗ ನಂದು ನಾನೇ ಎತ್ತಲಿಲ್ಲ.
ಯಾರಿಗೆ.
ಹತ್ತು ಸಾವಿರ ಒಂದು ಪರಿಹಾರ ಬಂದಿದೆ. ಅವ್ರಿಗೆ ಕೋಲಾರದಲ್ಲಿ ಎಷ್ಟು ಕೇಳ್ದ, ಇಪ್ಪತ್ತೆರಡು ಸಾವಿರ ರೂಪಾಯಿ ಕೊಡಿ ಗೌಡ್ರೆ ಎತ್ತು ಕೊಡ್ತೀನಿ ಬಿಟ್ರೆ ಅಂತ. ಈಗ ನೀನು ಹತ್ತು ಸಾವಿರ ರೂಪಾಯಿ ಹಾಕಿದಿಲ್ಲ, ನೀವು ಪಟೇಲ್ ಲ್ಯಾಂಡ್, ನನ್ನ ಪಟೇಲ್ ಜಮೀನು ಫಾರೆಸ್ಟ್ ಲ್ಯಾಂಡು. ಅದೇ ಒಬ್ಬ ರೈತ ಯಾರ ಹೋಗಿ ನಿಂದು ಯಾವ್ದೋ ಒಂದು ನಂದಿ ಹೊಡ್ಬಿಟ್ಟು ಇನ್ನೊಂದು ಬರ್ಬಿಟ್ರೆ ಒಂದು ಇಪ್ಪತ್ತಾರು ಸೆಕ್ಷನ್ ಹಾಕ್ಬಿಟ್ಟು ಒಳಗೆ ಕಸ್ಟಡಿ ಕಳಿಸ್ತೀನಿ. ನಿನ್ ಪಟೇಲ್ ಜಮೀನಿಗೆ ನೀನು ನಾನು ಹೆಂಗ್ ಬತ್ತು ನಾನು ಕೇಳ್ತೀನಿ. ಈಗ ಕೂತ್ರೆ ಹೇಳಪ್ಪ
ಆನೆ ಆನೆ ಕಟ್ಟಾಕ್ಬೇಕಂಗಾರೆ ಪಟೇಲ್ ಬಿಡ್ಬೇಡ.
ನಾವು ಎಲ್ಲಾ ಪ್ರಯತ್ನಗಳು ಮಾಡ್ತಾನೆ ಇದ್ದೇವೆ ಆನೆಗಳು ತಡೆಯಕ್ಕೆ.
ಕಟ್ಟಾಕ್ಬಿಡಲ್ಲ ಕಣ, ಅವಾಯ್ಡ್ ಮಾಡ್ಬೇಕು ಅವ್ರಿಗೆ, ಅವಾಯ್ಡ್ ಮಾಡ್ಬೇಕು. ನಮ್ಮ ಪಟ್ಟಣ ಬದುಕಿದಂಗೆ ಅವಾಯ್ಡ್ ಮಾಡ್ಬೇಕು.
ಅವ್ ಫಾರೆಸ್ಟ್ ಮಾಡ್ಬೇಕು
ಈಗ ಅಲ್ಲಪ್ಪ, ಒಬ್ಬ ಸಲ್ಮಾನ್ ಖಾನ್ ಯಾವ್ದೋ ಜಿಂಕೆ ಹೊಡೆದ ಅನ್ಬಿಟ್ಟು ಹತ್ತಾರು ವರ್ಷ ಅನ್ಸ್ಬಿಟ್ರಿ ಹಾಕ್ಬಿಟ್ಟು ಜೈಲ್ಗೆ. ಈಗ ನಾನು ಏನಾರ ಹೊಡೆದ್ಬಿಟ್ರೆ ಒಂದ್ ನಂದಿನ ಅದು ಯಾಕೆ ಪಾಪ ಹಾಕು ಹಾಕ್ತೀರಿ ಇಪ್ಪತ್ತಾರು ಸೆಕ್ಷನ್? ಈಗ ನನ್ನ ಪಟೇಲ್ ಜಮೀನಲ್ಲಿ ಮೋಟ್ರು ಇಲ್ಲ, ಎಲ್ಲ ಎಲ್ಲ ಬಿದ್ದೋಗ್ಬಿಟ್ಟು ನಾನು ಕೋಳಿ ಫಾರ್ಮ್ ನಿಲ್ಸ್ಬಿಟ್ಟ. ಈಗ ಕೇಳಿ ನಷ್ಟ ಯಾರು ಕಟ್ಕೊಂಡು ಕಟ್ಕೊಡ್ತೀರಾ?
ಪರಿಹಾರ ಅಂತೂ ಕೊಟ್ಟೇವೆ ಆಲ್ರೆಡಿ ಈಗ.
ಹತ್ತು ಸಾವಿರ ಕೊಟ್ಟಿದ್ರಪ್ಪ ಅವತ್ತು ಆಸಾ ಮೇಡಮ್ ಹತ್ರ ಗಲಾಟೆ ಆಗ್ಲಿಲ್ಲ, ಮತ್ತೆ ನೀವು ಪ್ರವಾಸ ಮಾಡಿ.
ಹಾ, ಅಲ್ಲೇ ಗೊತ್ತಾಯ್ತು ಗೊತ್ತಾಯ್ತು, ಗಲಾಟೆ ಆಯ್ತು.
ಹಾ
ನಮ್ದು ಕಂಪ್ಲೀಟ್ ಆಗಿ ನಿಮ್ದು ಎಷ್ಟಾಗೈತೆ ಅಂತ ಅಷ್ಟು ಕೊಡ್ತಾ ಇಲ್ಲ, ಪರಿಹಾರಾತ್ಮಕ ಆಗಿ ಕೊಡ್ತಾ ಇರೋದು ಸರ್ಕಾರ. ನೀವು ಕಂಪ್ಲೀಟ್ ಎಷ್ಟಾಗೈತೆ ಅಂತ ಅಷ್ಟ್ ಕೊಡಕ್ಕಾಗಲ್ಲ, ಅದ್ ನಿಮ್ಗೆ ಎಷ್ಟು ಇರುತ್ತೋ ಪರಿಹಾರಾತ್ಮಕ ಆಗಿ ಕೊಡ್ತಾ ಇರೋದು.
ಈಗ ನಾನು ಹೇಳ್ ಈಗ ನಾನೇ
ನಾವು ಎಲ್ಲ ಪ್ರಯತ್ನ ಮಾಡ್ತಾನೆ ಇದೀವಿ ಆನೆ ಈಚೆ ಬರ್ದಂಗೆ.
ಅದಕ್ಕೆ ಮಾತ್ರ ಕೇಳಿ ಸ್ವಾಮಿ, ನಾವು ರೈತರು ಯಾರ್ಯಾರಾಗಿರ್ಲಿ ಅವ್ನ ಅನಾನುಕೂಲ ಆದಾಗ ಅದು ಎಷ್ಟಾದ್ರೂ ಪರಿಹಾರ.
ಬಂದು ಚೆಕ್ ಮಾಡಿ ಅವಾಗ ನೀನು ಅದಿಷ್ಟು
ಅಂದ್ರೆ ನನಗೆ ನನಗೆ ಗೊತ್ತಿದೆ, ನಿಮಗ್ ತಿಳಿಸ್ತಿದ್ದೀನಿ. ಬೇಡ ಅಂದ್ರೆ ಅದನ್ನು ಬಿಡ್ತೀನಿ. ಈಗ ಹೇಳಿದೆ, ಎಂತಕ್ಕೆ ಹೇಳಿದೆ ಅಂದ್ರೆ ನೀವು ಸಾಮಗ್ರಿಗಳನ್ನ ಖರೀದಿ ಮಾಡ್ಬೇಕಾದ್ರೆ ಹುಷಾರ ಖರೀದಿ ಮಾಡಿ. ಯಾಕೆಂದ್ರೆ ನನ್ನ ನನ್ನ ನಾನು ಈ ಒಂದು ಗ್ರಾಮ ಪಂಚಾಯತಿಯಲ್ಲಿ ಸಾಮಾಜಿಕ ಪರಿಶೋಧನೆ, ಲೆಕ್ಕ ಪರಿಶೋಧನೆ ಮಾಡಬೇಕಾದ್ರೆ ನಾವು ತಪ್ಪುಗಳನ್ನ ಕಂಡುಹಿಡಿಯೋದಷ್ಟೇ ಅಲ್ಲ, ಅದು ಮುಂದಿನ ಸರಿಗೆ ಸರಿ ಹೋಗ್ಬೇಕು ಅನ್ನೋ ಉದ್ದೇಶ ನಂದು. ಆ ಕಾರಣಕ್ಕೋಸ್ಕರ ಮಾಹಿತಿ ಕೊಡ್ತಿದ್ದೀನಿ. ನೀವು ಏನಾದ್ರೂ ಮಾಹಿತಿ ಬೇಡ ಅಂದ್ರೆ ನಾನು ಸುಮ್ನೆ ಕುತ್ಕೊಂತೀನಿ ಅದನ್ನ. ಆಯ್ತು, ಈಗ ಅರಣ್ಯ ಇಲಾಖೆಯವ್ರೊಂದ್ ಓಕೆ.
ಬನ್ನಿ ಸ್ವಾಮಿ.
ನಮಸ್ಕಾರ ಎಲ್ರಿಗೂ. ನಾನು ಪಂಚಾಯತಿ ನರೇಗಾ ಇಂಜಿನಿಯರ್, ಅತ್ಲು ಪಂಚಾಯತಿ ಸದಾನಂದ್ ಅಂತ. ನಮ್ಮಲ್ಲಿ ವೈಯಕ್ತಿಕವಾಗಿ ಬಂದ್ರೆ ಕೋಳಿ ಮನೆ, ದನದ ಕೊಟ್ಟಿಗೆ, ಕಂದಕ ಬದು, ವೈಯಕ್ತಿಕ ಕೊಳವೆ ಬಾವಿ, ಮರುಪೂರಣ ಘಟಕ, ಈ ತರ ಕೆಲಸಗಳಿವೆ ಬೆನಿಫಿಷಿಯರಿ ಇಂಡಿವಿಜುವಲ್ಗೆ. ಕಮ್ಯುನಿಟಿ ಸಮುದಾಯಕ್ಕೆ ಸಂಬಂಧಪಟ್ಟಂಗೆ ಚರಂಡಿ ಆಗ್ಬೋದು, ರಸ್ತೆ ಆಗ್ಬೋದು.
ಸದಾನಂದ್ ಸದಾನಂದ್ ನೀವು ಎಷ್ಟೆಷ್ಟು ಕೊಡ್ತೀಯ? ನನಗೆ ಕಮ್ಯುನಿಟಿ ಕೆಲಸ ಇದೆ ಅಂತ ಗೊತ್ತಪ್ಪ. ಟೆಕ್ನಿಕಲ್ ಆಗಿ ಏನೇನು ನಿಮ್ಮ ಅದು ಅದು ಟೆಕ್ನಿಕಲ್ ಆಗಿ ಏನೇನ್ ಮಾಡ್ಬೇಕು ಅನ್ನೋದು ಹೇಳ್ಪಾ.
ಹೇಳ್ತೀವಿ ಹೇಳ್ತೀವಿ. ಕೋಳಿ ಮನೆ ಬಂದು ಅರವತ್ತು ಸಾವಿರ ರೂಪಾಯಿ ಕೊಡ್ತೀವಿ ಪಂಚಾಯತಿಲಿ. ಅರವತ್ತು ಸಾವಿರ ರೂಪಾಯಿಲಿ ಆರು ಸಾವಿರ ಚಿಲ್ಲರೆ ಎನ್ ಎಂ ಆರ್ ಅಮೌಂಟ್ ಬರುತ್ತದೆ ಜಾಬ್ ಕಾರ್ಡ್ಗೆ. ಇನ್ ಬಾಕಿ ಐವತ್ತು ಸಾವಿರ ರೂಪಾಯಿ ಚಿಲ್ಲರೆ ಎಂ ಸಿ ಅಕೌಂಟ್ ಮೆಟೀರಿಯಲ್ ನಿಮ್ಗೆ ಇಂಡಿವಿ ಇಂಡಿವಿಜುವಲ್ ಆಗಿ ನಿಮ್ಮ ಅಕೌಂಟ್ಗೆ ಕ್ರೆಡಿಟ್ ಆಗುತ್ತೆ. ಕೋಳಿ ಮನೆ ಅಳತೆ ಬಂದು ಹದಿನಾಲ್ಕು ಮೀಟರ್ ಅಗಲ, ಹದಿನಾಲ್ಕು ಮೀಟರ್ ಉದ್ದ, ಮೂರಡಿ ಗೋಡೆ ಕಟ್ಬಿಟ್ಟು ಎರಡು ಸೈಡು ಹದಿನಾಲ್ಕು ಅಡಿ ಅಗಲ, ಹದಿನಾಲ್ಕು ಅಡಿ ಅಗಲ, ಹದಿನಾಲ್ಕು ಅಡಿ ಉದ್ದ, ಎರಡು ಮುಖಕ್ಕೆ ಗೋಡೆ ಕಟ್ಬಿಟ್ಟು.
ಆದ್ರೆ ಗ್ರಾಮ ಪಂಚಾಯತ್ ಅಚ್ಚಲು ಅಂದ್ರೆ ಯಾವತ್ತು ನಮ್ಮದು ದೊಡ್ಡದು.
ಓಕೆ ಓಕೆ, ಸರಿ ಸರಿ.
ಇದಕ್ಕೆ ಸ್ವಲ್ಪ ಸಂಬಂಧಪಟ್ಟ ಅಧಿಕಾರಿಗಳು ಜವಾಬ್ದಾರಿ ಹೊತ್ಕೊಂಡು ಬರ್ಬೇಕು.
ಇಲ್ಲ, ಅದಕ್ಕೆ
ನಾವು ಈಗ ತಕೊಂಡ್ ನೀವು ಹೋಗಿ ಬರ್ಕೊ ಕೂತ್ಕೊಂಡ್ರೆ ನಾವು ಅದು ಇನ್ನೊಂದು ವರ್ಷ ಕಾಯ್ಬೇಕಲ್ಲ.
ಇಲ್ಲ, ಇವಾಗ ಇವಾಗ ಫೋನ್ ಮಾಡ್ಬಿಟ್ಟು ನಿಮ್ಗೆ ಕೇಳಿ, ಫೋನ್ ಮಾಡ್ಬಿಟ್ಟು ಇವಾಗ ಆನ್ಸರ್ ಮಾಡ್ತೀನಿ.
ನಮ್ಗೆ ಮ- ಮಧ್ಯ ಉತ್ತರ ಏನ್ ಸಿಗುತ್ತೆ? ಮಾಡಿ, ದಯವಿಟ್ಟು ಮಾಡ್ಬೇಕು. ನೀವು ಪಂಚಾಯತಿಗೆ ಬೋರ್ಡ್ ಹಾಕ್ಬೇಕು.
ಓಕೆ ಓಕೆ.
ಅವ್ರು ಹೇಳ್ದಂಗೆ, ಕುಮಾರಸ್ವಾಮಿ ಹೇಳ್ದಂಗೆ ಅವ್ನ ಪಾಂಪ್ಲೆಟ್ಗೆ ಏನಾಯ್ತು? ಇಲಾಖೆ ದುಡ್ಡಿಲ್ಲ ನಿಮ್ಮ ಹತ್ರ?
ಏನಾಗಿತ್ತು ಈಗ?
ಅಲ್ಲ, ಪಾಂಪ್ಲೇಟ್ ಇವಾಗ ಈಗ
ರೇ ಸ್ವಾಮಿ, ನಿಮ್ದು
ಅಲ್ಲ ರೀ, ಫಲ ಆರು ಕೋಟಿ ದುಡ್ಡು ಎಲ್ಲ ನಡೀತಾ ಇದೆ.
ಅಲ್ಲ, ಇವಾಗ ಪ್ರಿಂಟ್ ಕೊಟ್ಟೆ ನೀವು.
ರೇ ಕುಮಾರು, ಈಗ ತೋಟಗಾರಿಕೆಯಲ್ಲಿ ನಾಲ್ಕು ಜನ ಊಟ ಮಾಡ್ತಾರೆ, ಯಾವ ಜನಕ್ಕೂ ಸಿಗ್ತಾ ಇಲ್ಲ.
ಒಂದು ಇಲಾಖೆ ಒಂದು ಪಾಂಪ್ಲೆಟ್ ದುಡ್ಡಿಲ್ಲ ಅಂದ್ರೆ
ದಯಮಾಡಿ ಅವೆಲ್ಲ ಏರ್ಪಾಟ್ ಮಾಡ್ಬೇಕು ನೀವು. ಎಲ್ಲ ಜನಕ್ಕೂ ಪಾಂಪ್ಲೆಟ್ಸ್
ಇಲ್ಲ
ಮೊಬೈಲ್ ಹಿಡ್ಕೊಂಡ್ಬಿಟ್ಟಿದ್ರೆ ಮೊಬೈಲ್
ಕೊಡಿ.
ಅಲ್ಲ, ನೀವು ಗಿಡದ ಯಾವ್ದಾರು ನೆಟ್ಟಿರೋ ಡೀಟೇಲ್ಸ್ ಕೇಳ್ಕೊಂಡ್ ಬಂದು ನಾವು ಅಲ್ಲೇ.
ತೆಗೆದು ತೆಗೆದು ಕೀರು ಬಿಟ್ಬಿಟ್ಟು ಕಳ್ಕೊಳ್ಳಿ, ಮರ್ಕೊಂಡು ಹೋಗ್ಬಿಡ್ಲಿ.
ಸ್ವಾಮಿ, ನಾನು ಹೇಳ್ತಾ ಇರೋದು ಗೊತ್ತಾ? ಅರ್ಥ ಆಯ್ತಾ ತಮ್ಗೆ? ನಮ್ಗೆ ಈ ಸವಲತ್ತು ತೋಟಗಾರಿಕೆ ಇಲ್ಲಿಂದ ಈ ತರ ಇದೆ, ದಯಮಾಡಿ ಬನ್ನಿ ಅಂತ ಊರೊಳಕ್ಕೆ ಎಲ್ಲ ಏರ್ಪಾಟ್ ಮಾಡ್ತೀವಿ.
ಆಯ್ತು, ಒಂದಿನ ಮಾಡ್ತೇವೆ ಬಿಡಿ ಸರ್.
ಮಾಡ್ತೀವಿ ಸರ್.
ಆನೆ ಬಂದಿದಾರಂತೆ, ಬರ್ತಾರೆ ಫಾರೆಸ್ಟ್ ಇಲಾಖೆ ಬರ್ತಾರೆ, ಒಂದ್ ನಿಮಿಷ ಹೇಳ್ತಾರೆ. ಅನಿಲ್, ತಾವು ಏನ್ ಸರ್ ಈಗ ಕೊಟ್ರಲ್ಲ ಅವರು ರೇಷ್ಮೆ ಇಲಾಖೆ ಅವರು ಪಾಂಪ್ಲೆಂಟ್ ಕೊಟ್ಟಂಗೆ ನೀವ್ ಯಾಕೆ ಪಾಂಪ್ಲೆಂಟ್ ಕೊಡ್ಬಾರ್ದು? ಒಂದ್ ವಿಚಾರ. ಆಮೇಲೆ ಒಂದ್ ನಿಮಿಷ, ಈ ಪಾಂಪ್ಲೆಂಟ್ ನ ನೀವು ಓದಿ ಹೋಗ್ಬಿಟ್ರೆ, ನೀವು ಇವತ್ ಬಂದಿದ್ದೀರಿ, ಓದ್ ಹೇಳ್ತಾ ಇದ್ದೀರಿ, ಒಂದ್ ಸ್ವಲ್ಪ ಜನ ಬಂದಾರೆ, ಒಂದ್ ಸ್ವಲ್ಪ ಜನ ಬಂದಿಲ್ಲ, ಅದು ಒಪ್ಕೊಂಡ. ಒಂದ್ ನಿಮಿಷ, ನೀವು ನಮ್ ಪಂಚಾಯತಿಲಿ ಯಾಕೆ ನಿಮ್ದೊಂದು ಬೋರ್ಡ್ ಹಾಕಿಲ್ಲ? ಹಾಕ್ಬಾರ್ದಂತಿದೆ ರೂಲ್ ಇದೆ ತಾನೆ? ನಿಮ್ ಇಲಾಖೆಯಿಂದ ಬಂದಿದ್ದೀರ್ತಾನೆ, ನಿಮ್ ಇಲಾಖೆ ಬಂದಾದ್ಮೇಲೆ ಅವ್ರ ಹೆಂಗ್ ನೀವು ಪಾಂಪ್ಲೆಂಟ್ ತಗೊಬಂದ್ರೆ ನೀವು ತರ್ಬೇಕು ತಾನೆ?
ಸ್ವಾಮಿ, ಮಾವು ಬೆಳೆಗಾರರು ಒಂದೇ ಅಲ್ಲ ರೀ, ಮಾವು ಬೆಳೆಗಾರರಿಗೆ ಅದನ್ನೇ ಕ್ವಶನ್ ಮಾಡಕ್ಕೆ ಬಂದಿದ್ದಕ್ಕೆ ನಿಮ್ಗೆ. ಮಾವು ಬೆಳೆಗಾರರಿಗೆ ಕ್ರಾಪ್ ಅಲ್ಲಿ ಮಾವಿಲ್ಲ ಅಂತ ಹೇಳ್ಬಿಟ್ಟು ಇನ್ಸೂರೆನ್ಸ್ ಎಲ್ಲ ಮೂವತ್ತನೇ ತಾರೀಕಿಗೆ ಲ್ಯಾಪ್ಸ್ ಆಗದೆ, ಇದಕ್ಕೆ ಯಾರು ಹೊಣೆ?
ಅದು ಕ್ರಾಪ್ ಸರ್ವೆ ಅವರು ಮಾಡಿಸ್ಬೇಕು.
ಕ್ರಾಪ್ ಸರ್ವೇರ್ ಕ್ರಾಪ್ ಸರ್ವೇರ್ ಮಾವು ಇದ್ರೂ ಕೂಡ ಸಿಸ್ಟಮ್ ಅಲ್ಲಿ ಮೂವತ್ತನೇ ತಾರೀಕು ಲಾಸ್ಟ್ ಮಾಡಿದ್ದಾರೆ. ಮೂವತ್ತನೇ ತಾರೀಕು ಹದಿನಾಲ್ಕು ಸಾವಿರ ರೂಪಾಯಿ ಏನ್ ಕ- ಬರ್ತಿತ್ತು, ಸಾವಿರದ ನಾನ್ನೂರು ರೂಪಾಯಿ ಸಾವಿರದ ನಾನ್ನೂರು ರೂಪಾಯಿ ಕಟ್ಟಿಸ್ಕೊಳ್ತಿದ್ರಲ್ವಾ, ಮೂವತ್ತನೇ ತಾರೀಕು ಲಾಸ್ಟ್ ಆಯ್ತಲ್ಲ, ಅದನ್ನ ಏನು ಈಗ ಬರ್ದೇದವ್ರಿಗೆ ಏನು ಎಕ್ಸ್ಟೆಂಡ್ ಡೇಟ್ ಕೊಡ್ತಾರೆ ಇಲ್ಲ ಕ್ಲೋಸ್ ಅದು?
ಅಲ್ಲ, F I D ಅಂದ್ರೆ ನಂಬರ್ F I D ಆಗಿದೆ ಇರೋರು ಮಾತ್ರ ಇರ್ತದೆ. ಮತ್ತೆ ಈಗ ಸರ್ವೆ ಮಾಡ್ಬೇಕಾದ್ರೆ ಮಾವು ಅಂತ ಇಲ್ಲ ಅಂದ್ರೆ ತಗೊಳ್ಳೋಂತಲ್ಲ ಅದು.
ಮಾವು ಅಂತ ಇದೆಯಪ್ಪ ಅದಾಗ್ಲೇ ಮಾವು ಅಂತ ಇದ್ರು
ಫಸ್ಟ್ ಬಿಟ್ಟಿದ್ರು ಫೋನಲ್ಲಿ, ನೀವೇ ಫೋನ್ ಹತ್ರ ಹೋಗ್ಬಿಟ್ಟು ಮೊದ್ಲೇ ಆಧಾರ್ ಕಾರ್ಡ್ ಅಲ್ಲಿ ಚೇಂಜ್ ಮಾಡ್ಕೋಬೋದಾಗಿತ್ತು.
ಅಮ್ಮ ಅಮ್ಮ ಈಗ ಈಗಾಗಿಲ್ಲ, ಅವ್ರಿಗೆ ಏನ್ ಮಾಡ್ಬೇಕು ಈಗ? ಸಾವಿರದ ನಾನೂರು ಎಕರೆ ಹಂಗೆ ಉಳ್ಕೋತೀಗ.
ಈಗ ಬ್ಯಾಲೆನ್ಸ್ ಇರೋದು ಐತೆ, ನಮ್ಮಲ್ಲೇ ಒಂದು ಫ್ಲೋ ಇದು ಲಿಸ್ಟ್ ಮಾಡ್ಕೊಂಡಿದೀವಿ, ಅದನ್ನ ಅಪ್ರೂವಲ್ ಕಳಿಸ್ಬೇಕು ಅಂತ ಮಾಡಿಕೊಂಡಿದ್ವಿ.
ಈಗ ಅವ್ರಿಗೆ ಏನ್ ಮಾಡ್ತೀರಿ ಈಗ?
ಅದೇ ಲಿಸ್ಟ್ ಮಾಡಿಕೊಂಡಿದೀವಿ ಸರ್, ಕಳ್ಸ್ಬಿಟ್ಟು ಹೇಳ್ತೀವಿ.
ಅಲ್ಲಿ ಲಿಸ್ಟ್ ಮಾಡಿಕೊಳ್ತೀನಿ ಸರ್. ರೈತರಿಗೆ ಏನಕ್ಕೆ ನೀವು ಒಂದ್ ವರ್ಷದ ಕೂಲಿ ವೆಚ್ಚ ಕೊಡ್ತೀರೋ, ಎರಡು ವರ್ಷದ ಕೂಲಿ ವೆಚ್ಚ ಕೊಡ್ತೀರೋ ಅದನ್ನ ಹೇಳಿ.
ಒಂದೇ ಸಲ ಗಿಡ ನೆಡಕ್ ಮಾತ್ರ ಕೂಲಿ ವೆಚ್ಚ ಕೊಡೋದು, ಅದಕ್ಕೆ ಎಷ್ಟು ಎಸ್ಟಿಮೇಟ್.
ಅದಾದ್ಮೇಲೆ ಮತ್ತೆ ಮೇಂಟೆನೆನ್ಸ್ಗೆ ಅವಕ್ಕೆಲ್ಲ ಏನಿಲ್ಲ, ಅದ್ಯಾವ್ದು ಇಲ್ವಾ?
ಮೇಂಟೆನೆನ್ಸ್ ಇಲ್ಲ, ಮೇಂಟೆನೆನ್ಸ್ ಇಲ್ಲ.
ನಡೇಶ ಏ ನಡೇಶ,
ಇದೆಯಲ್ಲ, ಯಾಕಿಲ್ಲ?
ಇಲ್ಲ, ಗುಂಡಿ ತೆಗಿಯಕ್ಕೆ ಮತ್ತೆ ಗಿಡ ನೆಡಕ್
ಏ ಇದನ್ನ ಟ್ರಂಚಿಂಗ್ ಮಂಚಿಂಗ್ ಮಾಡಿ ಗಿಡಕ್ಕೆ ಆಯ್ತದಲ್ರಿ, ಬೆಣ್ಣೆ ಹಣ್ಣಿಗೆ ಅದಲ್ರಿ, ಯಾಕ್ರಿ ಇಲ್ಲ ನೋಡಿದಿರನ್ರಿ?
ಅಲ್ಲ, ಗಿಡ ನೆಡಿ ಗುಂಡಿ ತೆಗಿಯಕ್ಕೆ ಎಸ್ಟಿಮೇಟ್
ಆಯ್ತಣ್ಣ, ಗಿಡ ನೆಟ್ಟಾದ್ಮೇಲೆ ಬರೋ ವರ್ಷಕ್ಕೆ ಆಯ್ತಲ್ರಿ, ಅದ್ ನೋಡ್ರಿ.
ಹಿಡ್ಕೊ ಬನ್ನಿ, ಹಿಡ್ಕೊ ಬರ್ರಿ,
ಆಮೇಲೆ ತಮ್ಗೊಂದ್ ಗಮನಕ್ಕೆ ತರಕ್ ಇಚ್ಛೆ ಪಡ್ತೀನಿ, ಕೃಷಿ ಇಲಾಖೆ ಇವರು, ರೇಷ್ಮೆ ಇಲಾಖೆಯವರು
ಹಿಡ್ಕೊ ಬರಕ್ ಕೇಳಪ್ಪ. ಬೇರೆದೆಲ್ಲ ಹಿಡ್ಕೊ ಬರ್ತಾರೆ, ಇದನ್ನ ಹಿಡ್ಕೊ ಬರಕ್ಕಾಗಲ್ವೇ?
ಈ ತರ ಒಂದು ಪಾಂಪ್ಲೆಟ್
ಪಾಂಪ್ಲೆಟ್ ಇಲ್ಲ, ಅದಕ್ಕೆ ತಂದಾಗ
ನಾನು ಹೇಳ್ತಾ ಇದ್ದೀನಾ, ಒಂದ್ ನಿಮಿಷ ನೀವ್ ಹೇಳ್ತಾ ಇದ್ರಿ, ಒಂದ್ ನಿಮಿಷ ಇರೋಣ.
ಮತ್ತೆ ವಿಳ್ಯದೆಲೆ, ವಿಳ್ಯದೆಲೆ ಬಂದು ಅರ್ಧ ಎಕರೆ ನೆಡ್ತೀವಿ. ಅರ್ಧ ಎಕರೆಗೆ ನಾನೂರು ಗಿಡ ನೆಡಬೇಕು. ಅದು ಕೂಲಿ ವೆಚ್ಚವಾಗಿ ಹದಿನೆಂಟು ಸಾವಿರದ ಇಪ್ಪತ್ನಾಲ್ಕು, ಸಾಮಗ್ರಿ ವೆಚ್ಚವಾಗಿ ಏಳು ಸಾವಿರದ ಏಳ್ನೂರ ಎಂಬತ್ತೈದು ನೀಡ್ತೀವಿ. ಮತ್ತೆ ಕರಿಬೇವು, ಕರಿಬೇವು ಬಂದು ಅರ್ಧ ಎಕರೆಗೆ ನಾನೂರ ನಲ್ವತ್ನಾಲ್ಕು ಗಿಡ ನೆಡಬೇಕು. ಕೂಲಿ ವೆಚ್ಚವಾಗಿ ಐವತ್ ಸಾವಿರದ ನಲವತ್ತೊಂಬತ್ತು ರೂಪಾಯಿ, ಸಾಮಗ್ರಿ ವೆಚ್ಚವಾಗಿ ಏಳು ಸಾವಿರದ ನಾನೂರ ಆರು ನೀಡ್ತೀವಿ. ಮತ್ತೆ ನೇರಳೆ ಹಣ್ಣು, ನೇರಳೆ ಹಣ್ಣು ಬಂದು ಒಂದು ಎಕರೆಗೆ ನಲವತ್ತು ಗಿಡ ನೆಡಬೇಕು. ಅದು ಕೂಲಿ ವೆಚ್ಚವಾಗಿ ಹದಿನೈದು ಸಾವಿರದ ಆರ್ನೂರ ಅರವತ್ತಾರು, ಸಾಮಗ್ರಿ ವೆಚ್ಚವಾಗಿ ಮೂರ್ ಸಾವಿರದ ಆರ್ನೂರ ಎಂಬತ್ತೆರಡು. ಮತ್ತೆ ಪಪ್ಪಾಯ, ಪಪ್ಪಾಯ ಬಂದು ಒಂದ್ ಎಕರೆಗೆ ಸಾವಿರದ ಇನ್ನೂರ ಮೂವತ್ನಾಲ್ಕು ಗಿಡ ನೆಡಬೇಕು. ಕೂಲಿ ವೆಚ್ಚವಾಗಿ ಐವತ್ತೇಳು ಸಾವಿರದ ಎಂಬತ್ಮೂರು, ಸಾಮಗ್ರಿ ವೆಚ್ಚವಾಗಿ ಹದಿನೈದು ಹದಿನಾಲ್ಕು ಸಾವಿರದ ಐನೂರ ನಲವತ್ತೊಂಬತ್ತು. ಮತ್ತೆ ಒಂದ್ ಎಕರೆ ಮಲ್ಲಿಗೆ, ಮಲ್ಲಿಗೆ ಗಿಡ ಬಂದು ಒಂದ್ ಎಕರೆಗೆ ಆರ್ನೂರ ನಲ್ವತ್ತು ಗಿಡ ನೆಡಬೇಕು. ಇದು ಕೂಲಿ ವೆಚ್ಚವಾಗಿ ಅರವತ್ತ ಎಂಟು ಸಾವಿರದ ನೂರ ಒಂಬತ್ತು ರೂಪಾಯಿ ನೀಡ್ತೀವಿ. ಮತ್ತೆ ಸಾಮಗ್ರಿ ವೆಚ್ಚವಾಗಿ ಎಂಟು ಸಾವಿರದ ಆರ್ನೂರ ಅರವತ್ತು. ಮತ್ತೆ ಬಟರ್ ಫ್ರೂಟ್ ಬೆಣ್ಣೆಹಣ್ಣು, ಬೆಣ್ಣೆಹಣ್ಣು ಬಂದು ಒಂದ್ ಎಕರೆಗೆ ನೂರ ಹನ್ನೊಂದು ಗಿಡ ನೆಡಬೇಕು. ಕೂಲಿ ವೆಚ್ಚವಾಗಿ ಮೂವತ್ತೊಂಬತ್ತು ಸಾವಿರದ ಮುನ್ನೂರ ಅರವತ್ತೆಂಟು, ಸಾಮಗ್ರಿ ವೆಚ್ಚವಾಗಿ ಒಂಬತ್ತು ಸಾವಿರದ ಏಳ್ನೂರ ಐವತ್ತಾರು ನೀಡ್ತೀವಿ. ಮತ್ತೆ ಕೋಕೋ, ಕೋಕೋ ಹಣ್ಣು ಬಂದು ಒಂದ್ ಎಕರೆಗೆ ಇನ್ನೂರ ಎಪ್ಪತ್ನಾಲ್ಕು ಗಿಡ ನೆಡಬೇಕು. ಕೂಲಿ ವೆಚ್ಚವಾಗಿ ಹದಿಮೂರು ಸಾವಿರದ ಎಂಟುನೂರ ಇಪ್ಪತ್ತಾರು, ಸಾಮಗ್ರಿ ವೆಚ್ಚವಾಗಿ ಒಂಬತ್ತು ಸಾವಿರದ ಒಂಬೈನೂರ ಐವತ್ತೈದು ನೀಡ್ತೀವಿ. ಮತ್ತೆ ಸೀಬೆ, ಸೀಬೆ ಬಂದು ಒಂದ್ ಎಕರೆಗೆ ನೂರ ಅರವತ್ತು ಗಿಡ ನೆಡಬೇಕು.
ಸೀಬೆ ಬಂದು ಒಂದು ಎಕರೆಗೆ ನೂರ ಅರವತ್ತು ಗಿಡ ನೆಡಬೇಕು. ಕೂಲಿ ವೆಚ್ಚವಾಗಿ ಐವತ್ತೆಂಟು ಸಾವಿರದ ಇನ್ನೂರ ಇಪ್ಪತ್ತೇಳು, ಸಾಮಗ್ರಿ ವೆಚ್ಚವಾಗಿ ಎಂಟು ಸಾವಿರದ ನಾನೂರ ಐದು ನೀಡ್ತೀವಿ. ಮತ್ತೆ ಇದಾದ್ರೆ ಗೇರೆಹಣ್ಣು, ಗೇರೆಹಣ್ಣು ಬಂದು ಒಂದು ಎಕರೆಗೆ ನೂರ ಹನ್ನೊಂದು ಗಿಡ ನೆಡಬೇಕು. ಕೂಲಿ ವೆಚ್ಚವಾಗಿ ಹದಿಮೂರು ಸಾವಿರದ ಇನ್ನೂರ ಎಪ್ಪತ್ತೊಂದು, ಸಾಮಗ್ರಿ ವೆಚ್ಚವಾಗಿ ಒಂಬತ್ತು ಸಾವಿರದ ಆರುನೂರ ತೊಂಬತ್ತೊಂದು. ಮತ್ತೆ ನೆಲ್ಲಿ, ನೆಲ್ಲಿ ಬಂದು ಒಂದು ಎಕರೆಗೆ ನೂರ ಅರವತ್ತು ಗಿಡ ನೆಡಬೇಕು. ಕೂಲಿ ವೆಚ್ಚವಾಗಿ ಐವತ್ತೆಂಟು ಸಾವಿರದ ಇನ್ನೂರ ಎಪ್ಪತ್ತೇಳು, ಸಾಮಗ್ರಿ ವೆಚ್ಚವಾಗಿ ಹದಿನೈದು ಸಾವಿರದ ಎಂಟುನೂರ ಮೂವತ್ತ್ಮೂರು. ಡ್ರ್ಯಾಗನ್ ಫ್ರೂಟ್, ಡ್ರ್ಯಾಗನ್ ಫ್ರೂಟ್ ಬಂದು ಒಂದು ಎಕರೆಗೆ ಸಾವಿರದ ಎಂಟುನೂರ ಮೂವತ್ತೆರಡು ಗಿಡ ನೆಡಬೇಕು. ಇದು ಕೂಲಿ ವೆಚ್ಚವಾಗಿ ಒಂದ್ ಲಕ್ಷದ ಹನ್ನೆರಡು ಸಾವಿರದ ನಾನೂರ ಇಪ್ಪತ್ತು, ಸಾಮಗ್ರಿ ವೆಚ್ಚವಾಗಿ ನಲವತ್ತೊಂಬತ್ತು ಸಾವಿರದ ತೊಂಬತ್ತೊಂಬತ್ತು. ಮತ್ತೆ ದಾಳಿಂಬೆ, ದಾಳಿಂಬೆ ಬಂದು ಒಂದು ಎಕರೆಗೆ ಮುನ್ನೂರ ಮೂವತ್ಮೂರು ಗಿಡ ನೆಡಬೇಕು. ಕೂಲಿ ವೆಚ್ಚವಾಗಿ ಮೂವತ್ತೊಂಬತ್ತು ಸಾವಿರದ ನೂರ ಮೂವತ್ತಾರು, ಸಾಮಗ್ರಿ ವೆಚ್ಚವಾಗಿ ಎಂಟು ಸಾವಿರದ ಆರ್ನೂರ ಮೂವತ್ತಾರು. ಮತ್ತೆ ಹುಣಸೆ ಹಣ್ಣು, ಹುಣಸೆ ಹಣ್ಣು ಒಂದು ಎಕರೆಗೆ ನೂರ ಹನ್ನೊಂದು ಗಿಡ ನೆಡಬೇಕು. ಕೂಲಿ ವೆಚ್ಚವಾಗಿ ನಲವತ್ತು ಸಾವಿರದ ಏಳ್ನೂರ ಎಪ್ಪತ್ತೇಳು, ಸಾಮಗ್ರಿ ವೆಚ್ಚವಾಗಿ ಐದು ಸಾವಿರದ ಇನ್ನೂರ ಅರವತ್ತಾರು. ಮತ್ತೆ ಸೀತಾಫಲ, ಸೀತಾಫಲ ಬಂದು ಒಂದು ಎಕರೆಗೆ ಇನ್ನೂರ ಐವತ್ತು ಗಿಡ ನೆಡಬೇಕು. ಕೂಲಿ ವೆಚ್ಚವಾಗಿ ಹನ್ನೆರಡು ಸಾವಿರದ ಏಳ್ನೂರ ನಲವತ್ನಾಲ್ಕು, ಸಾಮಗ್ರಿ ವೆಚ್ಚವಾಗಿ ಹತ್ತು ಸಾವಿರದ ಎಂಟುನೂರ ಮೂವತ್ನಾಲ್ಕು. ಮತ್ತೆ ಅಂಜೂರ, ಅಂಜೂರ ಬಂದು ಒಂದು ಎಕರೆಗೆ ಇನ್ನೂರ ಅರವತ್ತಾರು ಗಿಡ ನೆಡಬೇಕು. ಕೂಲಿ ವೆಚ್ಚವಾಗಿ ಇಪ್ಪತ್ತೊಂಬತ್ತು ಸಾವಿರದ ಎಂಟುನೂರ ಮೂವತ್ತು, ಸಾಮಗ್ರಿ ವೆಚ್ಚವಾಗಿ ನಾಲ್ಕು ಸಾವಿರದ ನೂರ ಮೂವತ್ಮೂರು ನೀಡ್ತೀವಿ. ಮತ್ತೆ ಹಲಸಿನ ಹಣ್ಣು, ಹಲಸಿನ ಬಂದು ಒಂದು ಎಕರೆಗೆ ನಲವತ್ತು ಗಿಡ ನೆಡಬೇಕು. ಕೂಲಿ ವೆಚ್ಚವಾಗಿ ಹದಿನೈದು ಸಾವಿರದ ಆರ್ನೂರ ಅರವತ್ತಾರು, ಸಾಮಗ್ರಿ ವೆಚ್ಚವಾಗಿ ಐದು ಸಾವಿರದ ನೂರಾರು ನೀಡ್ತೀವಿ. ಮತ್ತೆ ಇದಲ್ದೇ ಸಲಕರಣೆಗಳಿಗೆ ಫಿಫ್ಟಿ ಪರ್ಸೆಂಟ್ ಡಿಸ್ಕೌಂಟ್ ಇದೆ. ಅದು ಬೇಕಾದ ಯಾವ ಸಲಕರಣೆ ಅದು ಬೇಕಾದ್ರೆ ತಗೋಬೋದು. ಮತ್ತೆ ಇದಲ್ದೇ ಹನಿ ನೀರಾವರಿಗೆ ಇವಾಗ ಸಿಕ್ಸ್ಟಿ ಪರ್ಸೆಂಟ್ ಇದ್ದಾರೆ, ನೈಂಟಿ ಪರ್ಸೆಂಟ್ ಏನೋ ಮಾಡ್ತೀವಿ ಅಂತಿದ್ದಾರೆ, ಇನ್ನ ನೋಡ್ಬೇಕು.
ತಾವು ತೋಟಗಾರಿಕೆ ಇಲಾಖೆಯವರಿಗೆ ತೋಟಗಾರಿಕೆ ಇಲಾಖೆ ನಮಸ್ಕಾರ.
ಕೂಲಿ ವೆಚ್ಚ ಹೇಳಿದ್ರಲ್ಲ, ಅಲ್ಲ ಬೆಳೆಗಳಿಗೆ ಕೂಲಿ ವೆಚ್ಚ ಹೇಳಿದ್ರಲ್ಲ,
ಹೇಳಿ ಸರ್.
ಈಗ ತಾವು ಎಲ್ಲಾ ಬೆಳಗ್ಗೆ ಅಂತ ಹೇಳಿದ್ರಿ, ಅದಕ್ಕೆಲ್ಲ ಮಣ್ಣು ಸೂಕ್ತವಾಗಿದೆಯಾ ನಮ್ದು?
ಅಲ್ಲ, ಇಲ್ಲಿರೋ ಎಸ್ಟಿಮೇಟ್ ಆಗುತ್ತೆ.
ಅದು ಎಸ್ಟಿಮೇಟ್ ಅಲ್ಲ ಸ್ವಾಮಿ, ನಮ್ಗೆ ಮಣ್ಣು ಪರೀಕ್ಷೆ ಆಗಿ ಎಲ್ಲ ನಾವು ಈ ಕಡೆ ಒಂದು ಇನ್ನೂ ಒಂದ್ ದಿವಸ ಒಂದ್ ದಾಳಿಂಬೆ ನೋಡಿಲ್ವಲ್ಲ
ಮಣ್ಣು ಪರೀಕ್ಷೆ ನೋಡ ಇಲ್ಲಿ ಇದೆಯಲ್ಲ, ಸಾತ್ನೂರ ಹತ್ರನೇ ಇದೆಯಲ್ಲ ದಾಳಿಂಬೆ
ಸರ್. ಈಗ ನುಗ್ಗೆ ಹೇಳಿದ್ರಿ, ನುಗ್ಗೆಗೆ ಮಾರ್ಕೆಟಿಂಗ್ ಎಲ್ಲಿದೆ?
ನುಗ್ಗೆಕಾಯಿ ಬೆಳೆದ್ಬಿಡ್ತೀವಿ, ಕಾಯಿ ಬಂದ್ಬಿಡ್ತದೆ.
ಮಾರ್ಕೆಟಿಂಗ್ ಇದೆಯಲ್ಲ, ಮಾರ್ಕೆಟ್ ತರಕಾರಿ ಮಾರ್ಕೆಟ್ ಹಾಕ್ತಾರೆ ನುಗ್ಗೆಕಾಯಿ.
ಎಲ್ಲಿದೆ ಸ್ವಾಮಿ? ಎಲ್ಲಿದೆ ಹೇಳಿ, ಎಲ್ಲಿ ಹೋಗ್ಲಿಕ್ಕೆ?
ಕೊಡ್ತಾರೆ ಮರೆ ಮಾರ್ಕೆಟ್ ಇಲ್ಲ, ನೀ ಬೆಳೆದೇ ಇರ್ತಾರತ್ತೆ. ಒಳ್ಳೆ ಸರಿ ಅಲ್ಲ, ಎಲ್ಲಾರು ನುಗ್ಗೆನೆ ಬೆಳ್ಬಿಟ್ರೆ ಮಾರ್ಕೆಟ್ ಎಲ್ಲ ನುಗ್ಗೆಕಾಯಿನೇ ತಿಂತಾರೆ.
ಈಗ ನಿಮ್ಮ ಹೆಸರೇನಪ್ಪ?
ಹೇಳಿದ್ದು ನೀವು ಅನುಕೂಲ ಇರೋದು ಬೆಳೀರಿ ಅಂತ. ನಾವು
ನಿಮ್ಮ ಹೆಸರೇನು ಹೇಳಿ?
ಅನಿಲ್ ಅಂದ್ಬಿಟ್ಟು.
ಅನಿಲು. ನಮ್ಮ ನಮ್ಮ ಈ ತಾಲೂಕು ಈ ಗ್ರಾಮ ಪಂಚಾಯತಿ ಮಟ್ಟದಲ್ಲಿ ಏನಿದೆ ಯಾವ್ದೆಲ್ಲ ಸಾಕಾಯ್ತದೆ? ಈಗ ರೇಷ್ಮೆ ಇದೆ, ಬೆಳಿತೀವಿ. ಬೇರೆ ಏನಿದೆ? ಬಾಳೆ ಬೆಳೀತಾ ಇದ್ದೀವಿ.
ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಬರ್ತೀರಾ? ಫಾರೆಸ್ಟ್ ಹಾ ಕಮ್ಮಿ ಹಾಕ್ಸ್ಬೇಕು ಫಾರೆಸ್ಟ್ನವ್ರಿಗೆ.